ಉಜ್ವಲ ಇತಿಹಾಸ ಎಮ್ಮದು Bharat ನಾಡಿನ ಸ್ಫೂರ್ತಿಯದು. ಉಜ್ವಲ ಇತಿಹಾಸ ಎಮ್ಮದು Bharat ನಾಡಿನ ಸ್ಫೂರ್ತಿಯದು. ಉಜ್ವಲ ಇತಿಹಾಸ ಎಮ್ಮದು Bharat ನಾಡಿನ ಸ್ಫೂರ್ತಿಯದು. ಪವಿತ್ರ ಧರ್ಮದ ರಕ್ಷಣೆಗಾಗಿ ಮೃತ್ಯುವನಪ್ಪಿದ ಹಕೀಕತನು. ಪವಿತ್ರ ಧರ್ಮದ ರಕ್ಷಣೆಗಾಗಿ ಮೃತ್ಯುವನಪ್ಪಿದ ಹಕೀಕತನು. ಗುರು ಗೋವಿಂದನ ವೀರ ಸುಪುತ್ರರು ತೆತ್ತರು ಅಸುವನು ಹರುಷದಲ್ಲಿ. ಗುರು ಗೋವಿಂದನ ವೀರ ಸುಪುತ್ರರು ತೆತ್ತರು ಅಸುವನು ಹರುಷದಲ್ಲಿ. ಧೈರ್ಯದಿ ಗೋಡೆಯ ಮಧ್ಯದಲ್ಲಿ. ಉಜ್ವಲ ಇತಿಹಾಸ ಎಮ್ಮದು Bharat ನಾಡಿನ ಸ್ಫೂರ್ತಿಯದು. ಉಜ್ವಲ ಇತಿಹಾಸ ಎಮ್ಮದು Bharat ನಾಡಿನ ಸ್ಫೂರ್ತಿಯದು. ನಾಡಿನ ಗೌರವ ರಕ್ಷಣೆಗಾಗಿ ಸಹಿಸಿದ ರಾಣನು ಕಷ್ಟವನು. ನಾಡಿನ ಗೌರವ ರಕ್ಷಣೆಗಾಗಿ ಸಹಿಸಿದ ರಾಣನು ಕಷ್ಟವನು. ರಜಪೂತರ ನಿಜ ತೇಜವ ತೋರುತ ದೇಶದೊಳಲೆದನು ಕಂಗೆಟ್ಟು. ರಜಪೂತರ ನಿಜ ತೇಜವ ತೋರುತ ದೇಶದೊಳಲೆದನು ಕಂಗೆಟ್ಟು. ಮಾಡಿದ ಜನತೆಯ ಒಗ್ಗಟ್ಟು. ಉಜ್ವಲ ಇತಿಹಾಸ ಎಮ್ಮದು Bharat ನಾಡಿನ ಸ್ಫೂರ್ತಿಯದು. ಉಜ್ವಲ ಇತಿಹಾಸ ಎಮ್ಮದು Bharat ನಾಡಿನ ಸ್ಫೂರ್ತಿಯದು. ರಕ್ತದಿ ಬರೆದಿಹ ವೀರ ಚರಿತ್ರೆಯ ಪಠಿಸುತ್ತ ಪ್ರತಿದಿನ ಹೆಮ್ಮೆಯಲಿ. ರಕ್ತದಿ ಬರೆದಿಹ ವೀರ ಚರಿತ್ರೆಯ ಪಠಿಸುತ್ತ ಪ್ರತಿದಿನ ಹೆಮ್ಮೆಯಲಿ. ಸಾಹಸ ಕಾರ್ಯವಗೈದಿಹ ವೀರರ ಸ್ಮರಿಸುತ್ತ ಸಾಗುವ ಪಥದಲ್ಲಿ. ಸಾಹಸ ಕಾರ್ಯವಗೈದಿಹ ವೀರರ ಸ್ಮರಿಸುತ್ತ ಸಾಗುವ ಪಥದಲ್ಲಿ. ನಮಿಸುವ ಅವರನು ಮನದಲ್ಲಿ. ಉಜ್ವಲ ಇತಿಹಾಸ ಎಮ್ಮದು Bharat ನಾಡಿನ ಸ್ಫೂರ್ತಿಯದು. ಉಜ್ವಲ ಇತಿಹಾಸ ಎಮ್ಮದು Bharat ನಾಡಿನ ಸ್ಫೂರ್ತಿಯದು.